Friends, welcome back to my channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಇವತ್ತೊಂದು ಹೊಸ ವಿಷಯದೊಂದಿಗೆ ಬಂದಿದ್ದೀನಿ. ತುಂಬ ಇಂಪಾರ್ಟೆಂಟ್ ಮ್ಯಾಟ್ರು. ಯಾರೆಲ್ಲ ಟೈಲರ್ಸ್ ಇದ್ದೀರಾ, ಈ ವಸ್ತುಗಳನ್ನು ಮಾತ್ರ ಯಾರಿಗೂ ಗಿಫ್ಟಾಗಿ ಕೊಡಬೇಡಿ, ನೀವು ಸಹ ಗಿಫ್ಟಾಗಿ ತಗೋಬೇಡಿ ಅಂತ ಹೇಳ್ತೀನಿ. ಯಾವೆಲ್ಲ ವಸ್ತುಗಳಂತ ಇವತ್ತು ಹೇಳ್ತೀನಿ. ಆದರೆ ಈ ಟಾಪಿಕ್ ತುಂಬ ಇಂಪಾರ್ಟೆಂಟ್ ಆಗಿದೆ, ಯಾಕಂದರೆ ಸ್ವತಃ ನಾನು ಇದನ್ನು ಅನುಭವಿಸಿದ್ದೀನಿ. ಅದಕ್ಕೋಸ್ಕರ ನನ್ನೆಲ್ಲ ಫ್ರೆಂಡ್ಸ್ ವ್ಯೂವರ್ಸಿಗೂ ಸಹ ನಾನು ಈ ವಿಷಯದ ಬಗ್ಗೆ ಹೇಳೋಣ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಯಾವೆಲ್ಲ ವಸ್ತುಗಳನ್ನು ನೀವು ಗಿಫ್ಟಾಗಿ ಬೇರೆಯವ್ರಿಗೆ ಕೊಡಬಾರ್ದು, ಟೈಲರಿಂಗ್ ಕೆಲಸ ಮಾಡೋರು, ಅಥವಾ ಈಗ ನಾನು ಸಹ ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ, ನಾನು ಸಹ ಗಿಫ್ಟಾಗಿ ಯಾವೆಲ್ಲ ವಸ್ತುಗಳನ್ನು ಇಸ್ಕೊಬಾರ್ದು, ಇದನ್ನು ಈ ಥರ ಮಾಡೋದ್ರಿಂದ ತುಂಬ ಸಮಸ್ಯೆ ಆಗುತ್ತೆ, ಯಾವ ವಸ್ತುಗಳು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇದು ತುಂಬ ಜನ ಮಾಡ್ತಾ ಇರ್ತಾರೆ ಈ ತಪ್ಪು. ನಾನು ಸಹ ಮಾಡಿ ನನಗೂ ಸಹ ಕಷ್ಟಗಳು ಬಂದುಬಿಟ್ಟು ನನಗೂ ತುಂಬ ಸಮಸ್ಯೆಗಳಾಗಿದ್ದಕ್ಕೆ ನಾನು ನಂತರ ಈ ವಸ್ತುಗಳನ್ನು ಯಾರಿಂದನೂ ನಾನು ಗಿಫ್ಟಾಗಿ ಇಸ್ಕೊಳ್ಳಲ್ಲ. ನಾನು ಈ ವಸ್ತುಗಳನ್ನು ಯಾರಿಗೂ ಫ್ರೀಯಾಗಿ ಕೊಡೋದಿಲ್ಲ, ಗಿಫ್ಟಾಗಿ ಕೊಡೋದಿಲ್ಲ. ಯಾವೆಲ್ಲ ವಸ್ತುಗಳು ಏನು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಪೂರ್ತಿ ಹೇಳ್ತೀನಿ. ಯಾರಾದರೂ ಈ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ, ಅಂದರೆ RG tailoring ಕ್ಲಾಸಿಗೆ ಹೊಸದಾಗಿ ಬಂದಿದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ, ಕಮೆಂಟು ಮಾಡಿ, ಹಾಗೆ ಶೇರ್ ಮಾಡಿ. ಯಾರೆಲ್ಲ ನಿಮ್ಮ ಟೈಲರ್ಸ್ ಫ್ರೆಂಡ್ಸ್ ಇರ್ತಾರೋ ಅವರಿಗೆಲ್ಲ ಫ್ಯಾಮಿಲಿಗೆ ಶೇರ್ ಮಾಡಿ. ಇದು ತುಂಬ ಇಂಪಾರ್ಟೆಂಟ್ ವಿಷಯ. ಯಾರೂ ಸಹ ಈ ವಿಷಯನ ಹೇಳಿಲ್ಲ. ನಾನು ಸ್ವತಃ ಅನುಭವಿಸಿ ನನಗೆ ಗೊತ್ತಾದ ಮೇಲೆ, ಅಂದರೆ ತುಂಬ ವರ್ಷಗಳೇ ಆಯಿತು, ನಾನು ತುಂಬ ವರ್ಷಗಳಿಂದ ಈ ರೂಲ್ಸನ್ನು ಫಾಲೋ ಮಾಡ್ಕೊಬಂದಿದ್ದೀನಿ. ಈ ವಸ್ತುಗಳನ್ನು ಯಾರಿಗೂ ಸಹ ನಾವು ಫ್ರೀಯಾಗಿ ಕೊಡೋದಿಲ್ಲ, ಹಾಗೆ ಗಿಫ್ಟಾಗಿ ಕೊಡೋದಿಲ್ಲ. ಕೊಟ್ಟರೂ ಸಹಿತ, ನನಗೆ ಗಿಫ್ಟಾಗಿ ಕೊಟ್ಟರು ಸಹಿತ ನಾನು ಇಸ್ಕೊಳ್ಳೋದಿಲ್ಲ. ಫ್ರೆಂಡ್ಸ್, ಯಾರೆಲ್ಲ ಟೈಲರ್ಸ್ ಈ ವಿಡಿಯೋ ನೋಡ್ತಾ ಇದ್ದೀರಾ, ಟೈಲರ್ಸ್ ಅಲ್ಲದೇ ಬೇರೆ ಟೈಲರ್ ಅಲ್ದಿದ್ರೂ ಸಹಿತ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಟೈಲರ್ಸ್ ಯಾರು ಇದ್ದರೆ ಅವರಿಗೆ ಈ ಗಿಫ್ಟನ್ನು ಕೊಡ್ತಾರೆ ತಗೋ ಅಂತೇಳಿ. ಇದನ್ನು ಕೊಡಬಾರ್ದು, ಕೊಟ್ಟೋರಿಗೂ ಒಳ್ಳೇದಲ್ಲ, ಇಸ್ಕೊಂಡವ್ರಿಗೂ ಒಳ್ಳೇದಲ್ಲ. ಆ ವಸ್ತುಗಳು ಯಾವ್ಯಾವುದು ಅಂತ ಇವತ್ತು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಇಂಪಾರ್ಟೆಂಟ್ ಟಾಪಿಕ್ ಆಗಿದೆ. ನೋಡಿ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ನೋಡಿ, ಈ ವಸ್ತುಗಳು ನಿಮಗೆ ಯಾರೇ ಗಿಫ್ಟಾಗಿ ಕೊಟ್ಟರು ನೀವು ತಗೋಬೇಡಿ. ಯಾಕಂದರೆ ನಾನು ಹೇಗೆ ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ಈ ಯಾರೋ ಬಂದುಬಿಟ್ಟು ಅಕ್ಕಪಕ್ಕದ ಮನೆಯವರೇ ಆಗಿರ್ಬೋದು, ನಾವು ಟೈಲರ್ ಆಗಿರೋದ್ರಿಂದ ನಮ್ಮ ಹತ್ರ ಸೂಜಿ ಎಲ್ಲ ಇರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಅವರು ಒಂದು ಸೂಜಿ ಕೊಡು, ನಾಳೆ ತಂದು ಕೊಡ್ತೀನಿ, ಈಗ ಹುಕ್ಸ್ ಹಚ್ಚಕ್ಕೆ ಬೇಕು, ಹೆಮ್ಮಿಂಗ್ ಮಾಡ್ಕೊಳಕ್ಕೆ ಬೇಕು, ಹೊಲ್ಕೊಳಕ್ಕೆ ಬೇಕು ಅಂತ ಕೇಳ್ಬೋದು. ನೀವು 1 ರೂಪಾಯಿ ಆದರೂ ಇಸ್ಕೊಂಡು ಈ ಸೂಜಿನ ಕೊಡಿ. ಹಾಗೆ ಮಿಷನ್ ಸೂಜಿ ನಿಮ್ಮ ಹತ್ರ ಸ್ಟಾಕ್ ಇರುತ್ತೆ ಅಂತ ಹೇಳ್ಬಿಟ್ಟು ಗೊತ್ತಿರುತ್ತೆ. ಯಾರೇ ನಿಮ್ಮ ಟೈಲರಿಂಗ್ ಫ್ರೆಂಡ್ಸ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ರೀತಿ ಒಂದೊಂದು ಸೂಜಿ ಏನೇ ಫ್ರೀಯಾಗಿ ಕೇಳಿದ್ರು ಸಹ ಕೊಡಬೇಡಿ. ಯಾಕಂದರೆ ಕೊಡೋದು ಅಂತಂದರೆ ಯಾಕೆ ಅದೊಂದು ಸೂಜಿ ಕೊಟ್ಟರೆ ಏನಾಗುತ್ತೆ, ಅಷ್ಟೆಲ್ಲ ಹೇಳ್ತೀರಾ ನೀವು, ಹಾಗೆ ಹೀಗೆ ಅಂತ ಹೇಳ್ಬೋದು. ಆದರೆ ಅದು ತುಂಬ ನಿಮಗೆ ದಾರಿದ್ರ್ಯ ತರುತ್ತೆ, ನೀವು ಮಾಡೋ ಕೆಲಸಕ್ಕೆ ತುಂಬ ಎಫೆಕ್ಟ್ ಬೀಳುತ್ತೆ. ಇದು 1 ರೂಪಿ ಆಗಿರ್ಬೋದು, ಇದು 5 ರೂಪಾಯಿಗೆ 10 ರೂಪಾಯಿಗೆ ಸಿಗ್ಬೋದು. ಆದರೆ ಇದು ಅಷ್ಟು ಸುಲಭವಾಗಿ ತೊಗೋಬೇಡಿ. ಈ ರೀತಿ ಶಾರ್ಪ್ ಇರೋದನ್ನು ಯಾವುದನ್ನು ಗಿಫ್ಟಾಗಿ ಕೊಡಬಾರ್ದಂತೆ. ಅದರಲ್ಲೂ ನಾವು ಟೈಲರಿಂಗ್ ಕೆಲಸ ಮಾಡೋರು ಇದನ್ನು ಫ್ರೀಯಾಗಿ ಯಾರಿಗೂ ಸಹ ಕೊಡಬಾರ್ದು. 1 ರೂಪಾಯಿನಾದರೂ ಇಸ್ಕೊಂಡು ಕೊಡಿ. ನನಗೆ ತುಂಬ ಸಲ ತುಂಬ ಜನ ಕೇಳಿದ್ದಾರೆ, ಸೂಜಿ ಇದ್ದರೆ ಕೊಡು, ಒಂದು ಹುಕ್ಸ್ ಹಚ್ಚಕ್ಕೆ ಬೇಕು, ಹೆಮ್ಮಿಂಗ್ ಮಾಡೋಕ್ಕೆ ಬೇಕು, ನಾವು ಮತ್ತು ಅದಕ್ಕೊಂದಕ್ಕೋಸ್ಕರ ಅಂಗಡಿಗೆ ಹೋಗಬೇಕು ಅಂತೇಳ್ಬಿಟ್ಟು ತುಂಬ ಜನ ಕೇಳಿದ್ದಾರೆ. ನಾನು 1 ರೂಪಾಯಿ ಆದರೂ ಇಸ್ಕೊಂಡು ಕೊಡ್ತೀನಿ. ಹಾಗೆ ಈ ರೀತಿ ವಸ್ತುಗಳು ಇದು ಸಹ ನಾನು ತೊಗೊಂಬಂದಿದ್ದೀನಿ, ನಮ್ಮ ಕ್ಲಾಸಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಸ್ಟಿಚಿಂಗ್ ಕಲಿತಾ ಇರ್ತಾರಲ್ವ, ಅವ್ರಿಗೆ ಏನಾದರೂ ಹೊಲಿಗೆ ಬಿಚ್ಚೋದಕ್ಕೆ ಅಂಥೇಳಿ ಬೇಕಾಗ್ತಾ ಇರುತ್ತೆ, ತಗೊಳ್ತಾ ಇರ್ತಾರೆ. ಆದರೆ ನಾನು ಇದು ದುಡ್ಡು ತಗೊಳ್ಳದೆ ಹಾಗೆ ಕೊಡೋದೇ ಇಲ್ಲ. ಯಾಕಂದರೆ ಕೊಟ್ಟೋರಿಗೂ ಸಹ ಒಳ್ಳೆಯದಾಗಲ್ಲ, ಹಾಗೆ ಇಸ್ಕೊಂಡವರಿಗೂ ಸಹ ಒಳ್ಳೆಯದಾಗಲ್ಲ. ಅದರಲ್ಲೂ ನಮ್ಮ ಟೈಲರ್ಸ್ಗಳು ತುಂಬ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಹೇಗಂದರೆ ಪ್ರತಿದಿನ ಆಗೋದಕ್ಕೂ ಇದೇ ಕತ್ರಿಯಲ್ಲೇ ನಾವು 10ರಿಂದ 20 ಬ್ಲೌಸ್ ಕಟ್ಟಿಂಗ್ ಆಗಲಿ, ಬಟ್ಟೆ ಕಟ್ಟಿಂಗ್ ಆಗಲಿ ಮಾಡ್ತಾ ಇರ್ತೀವಿ, ಕಟ್ ಮಾಡ್ತಾ ಇರ್ತೀವಿ, ಹೊಲಿತಾ ಇರ್ತೀವಿ. ಹಾಗಾಗಿ ನಮ್ಮ ಜೀವನ ಒಂಥರ ಅಷ್ಟೊಂದು ಚೆನ್ನಾಗಿರಲ್ಲ ಟೈಲರ್ ಕೆಲಸ ಮಾಡೋರಿಗೆ. ತುಂಬ ಹತ್ತರಲ್ಲಿ ಒಬ್ಬರು ಇಬ್ಬರಿಗಷ್ಟೇ ತುಂಬ ಒಳ್ಳೆಯದಾಗಿರುತ್ತೆ. ಮತ್ತು ಸ್ವಲ್ಪ ಪ್ರಾಬ್ಲಮ್ಮೇ ಅಂದರೆ ಈ ಕಡೆಯಿಂದ ಬಂದಿರೋ ದುಡ್ಡು ಈ ಕಡೆಯೇ ಖಾಲಿ ಆಗ್ತಾ ಇರುತ್ತೆ. ಹಾಗಾಗಿ ನಾನು ಹೇಳೋದೇನು ಅಂತಂದರೆ, ಯಾವುದೇ ಕಾರಣಕ್ಕೂ ನಿಮಗೆ ಯಾರೇ ಗಿಫ್ಟು ಕೊಟ್ಟರು ಈ ಕತ್ರಿ ಆಗಿರ್ಬೋದು, ಈ ರೀತಿ ಯಾವುದೇ, ಈಗ ಯಾರಾದರೂ ನಿಮಗೆ ನೀವೆಲ್ಲ ಯಾರೋ ಅಂಗಡಿಗೆ ಹೊರಟಿರ್ತಾರೆ, ನನಗೂ ಒಂದು ಕಟರ್ ತಗೋಬಾ ಅಂತ ಹೇಳಿ ಕಳಿಸಿರ್ತೀರ, ತಂದರು ಅಂದರೆ ಅದ್ರದ್ದು ಎಷ್ಟು ದುಡ್ಡು ಅಂತ ಕೇಳಿ ಫಸ್ಟು ಕೊಟ್ಬಿಡಿ. ಈ ವಿಡಿಯೋಸನ್ನು ಯಾವೆಲ್ಲ ಟೈಲರ್ಸ್ ನೋಡ್ತಾ ಇದ್ದೀರಾ, ಅಲ್ಲದೆ ಟೈಲರ್ಸ್ ಅಲ್ಲದೆ ಇರೋ ಮತ್ತಾರೋ ಆದರೂ ಅಷ್ಟೇ ಟೈಲರ್ಸ್ಗಳಿಗೆ ನೀವು ಇದನ್ನು ಕೊಡಿಸ್ಬೇಡಿ. ಮತ್ತು ಈಗ ನಾನು ಟೈಲರಿಂಗ್ ಕಲಿಸ್ತಾ ಇರ್ತೀನಿ. ಸ್ಟೂಡೆಂಟ್ ಬಿಡೋ ಟೈಮಲ್ಲಿ ನನ್ನ ನೆನಪಿಗಾಗಿ ಇರಲಿ ಅಂತೇಳ್ಬಿಟ್ಟು ಈ ರೀತಿ ಕತ್ರಿನ ಕೊಟ್ಟಾಗ ನೀವು ಇಸ್ಕೋಬೇಡಿ. ಹಾಗೆ ಮನೇಲೇ ಫ್ಯಾಮಿಲಿ ಮೆಂಬರ್ಸ್, ಈಗ ಅಪ್ಪ ಅಮ್ಮ ಗಂಡ ಈ ರೀತಿ ಕೊಡಿಸುವಾಗ ಎಂತ ಮಾಡೋದು ಅಂದಾಗ ನೀವು ಒಂದು ಕೆಲಸ ಮಾಡಿ, ಅವ್ರ ಹತ್ರ ದುಡ್ಡನ್ನು ಇಸ್ಕೊಂಡೋಗಿ ನೀವೇ ಯಾವ ಕತ್ರಿ ಬೇಕು, ಯಾವುದು ಸೀಸರ್ ಬೇಕು ಅದನ್ನು ನೀವು ತನ್ನಿ. ಯಾಕಂದರೆ ತುಂಬ ಪ್ರಾಬ್ಲಮ್ ಇದರಿಂದನೂ ಆಗುತ್ತೆ. ನೋಡಿ, ಈಗ ನಾನು ಅಷ್ಟೇ ಯಾರಾದರೂ ಕತ್ರಿ, ಅವರಿಗೆ ಕತ್ರಿ ಆಗಿರ್ಬೋದು, ಈ ರೀತಿ ಸೂಜಿ ಏನೇನು, ಈಗ ತುಂಬ ಜನ ನಾನು ನೋಡಿದ್ದೀನಿ ಟೈಲರಿಂಗ್, ಈಗ ಟೈಲರಿಂಗ್ ಮನೇಲಿ ಯಾರೋ ಮಾಡ್ತಿದ್ದಾರೆ ಅಂದರೆ ರಿಲೇಷನ್ ಯಾರಾದರೂ ಕತ್ರಿ ಗಿಫ್ಟಾಗಿ ತಂದು ಕೊಡೋದು, ಆಮೇಲೆ ಟೈಲರಿಂಗ್ ಮಿಷನ್ ಗಿಫ್ಟಾಗಿ ಕೊಡಿಸೋದು, ಈ ರೀತಿ ಯಾವತ್ತೂ ಮಾಡಬೇಡಿ. ಅದರಿಂದ ನಿಜವಾಗೂ ನೀವು ಮಾಡೋ ಟೈಲರಿಂಗ್ ಕೆಲಸದಲ್ಲಿ ಏಳಿಗೆ ಇರೋದಿಲ್ಲ. ಆದ್ದರಿಂದ ನಾನು ಹೇಳ್ತೀನಿ, ಯಾರ ಹತ್ರನೂ ಅಷ್ಟೇ ನೀವು ಗಿಫ್ಟಾಗಿ ಈ ಕತ್ರಿ ಆಗಿರ್ಬೋದು, ಫ್ರೀಯಾಗಿ ಸೂಜಿ ಆಗಿರ್ಬೋದು, ಆಮೇಲೆ ಈ ರೀತಿ ಕಟರ್ ಆಗಿರ್ಬೋದು ತಗೋಬೇಡಿ. ಅಕಸ್ಮಾತು ನೀವು ಮರ್ತಿದ್ರೂ ಸಹಿತ ನೆನಪಿಂದ ಆ ದುಡ್ಡನ್ನು ರಿಟರ್ನ್ ಕೊಡಿ ಅಂತ ಹೇಳ್ತೀನಿ. ಮತ್ತು ನೀವು ಟೈಲರಿಂಗ್ ಕಲಿಸಿರ್ತೀರ, ಏನೋ ನೆನಪಿಗೆ ನಿಮ್ಮ ಸ್ಟೂಡೆಂಟ್ ಕೊಡ್ತಾರೆ ಅಂದರೆ ಬಟ್ಟೆ ಕೊಡಲಿ ಅವರು, ಬಟ್ಟೆ ಬೇಕಾದರೆ ನಿಮಗೆ ಕೊಡಲಿ, ಹಾಗೆ ಇನ್ಯಾವುದಾದ್ರೂ ಗಿಫ್ಟ್ಗಳನ್ನು ಕೊಡಲಿ. ಆದರೆ ನೀವು ಯಾವುದೇ ಕಾರಣಕ್ಕೂ ಈ ರೀತಿ ಕತ್ರಿ ಆಗಿರ್ಬೋದು, ಕಟರ್ ಆಗಿರ್ಬೋದು, ಆಮೇಲೆ ಇನ್ಯಾವುದೇ ಈ ಟೈಲರಿಂಗಿಗೆ ಅಂದರೆ ಈ ಶಾರ್ಪಾಗಿರೋ ವಸ್ತುಗಳನ್ನು ನೀವು ಯಾವುದೇ ಕಾರಣಕ್ಕೂ ಇಸ್ಕೊಬೇಡಿ, ಹಾಗೆ ಕೊಡಬೇಡಿ. ನೀವು ಅದ್ರ ಬದಲು ಬೇರೆ ಇನ್ಯಾವುದಾದ್ರೂ ಅಂದರೆ ನಾನು ಸಹ ಟೈಲರಿಂಗ್ ಕ್ಲಾಸ್ ಮಾಡಿದ್ದೆ, 30 ಜನಕ್ಕೂ ಒಟ್ಟಿಗೆ ನಾನು ಟೈಲರಿಂಗ್ ಕ್ಲಾಸನ್ನು ಕಲಿಸಿದ್ದೆ. ಆ ಟೈಮಲ್ಲಿ ಎಲ್ಲರೂ ನನಗೆ ಕೇಳಿದ್ರು, ಮೇಡಮ್ ನಿಮಗೆ ಸೀರೆ ಬೇಕಾ, ಏನು ಬೇಕು, ನಿಮ್ಗೆ ಏನು ಬೇಕು ಅಂದರೆ ನಾವೆಲ್ಲರೂ ದುಡ್ಡು ಹಾಕಿಬಿಟ್ಟು ಅಡ್ಜಸ್ಟ್ ಮಾಡಿಬಿಟ್ಟು ನಿಮಗೆ ಕೊಡಿಸ್ತೀವಿ ಅಂತ ಹೇಳಿದರು. ಆದರೆ ನಾನು ಏನೂ ಹೇಳಿಲ್ಲ, ನಿಮಗೆ ನಾನು ಈ ಥರ ಕತ್ರಿ ಈ ರೀತಿದು ಏನೂ ಬೇಡ, ನನಗೆ ಏನು ಅಂತಂದರೆ ನೀವು ಬೇಕಿದ್ದರೆ ಸ್ಯಾರಿ ಕೊಡಿ ಪರವಾಗಿಲ್ಲ, ಇನ್ನಿಲ್ಲ ಅಂದರೆ ನಿಮ್ಗೆ ಏನಾದರೂ ಇಷ್ಟ ಆದರೆ ದೇವ್ರದ್ದು ಏನಾದರೂ ಬೆಳ್ಳಿ ಸಾಮಾನು ಥರದ್ದು ಏನಾದರೂ ಪುಟ್ಟದಾಗಿ ನೆನಪಿರೋದಕ್ಕೆ ಕೊಡಿ ಅಂತ ಹೇಳಿದ್ದೆ. ಆವಾಗ ಅವ್ರು ಕೇಳಿದ್ರು, ನಿಮ್ಮ ಹತ್ರ ಏನು ಇಲ್ಲ ಮೇಡಮ್, ದೇವ್ರಿಗೆ ಉಪಯೋಗಿಸೋ ವಸ್ತುಗಳಲ್ಲಿ ಏನು ಬೆಳ್ಳಿ ಐಟಮ್ ಇಲ್ಲ ಅಂದರು. ನಾನು ಆವಾಗ ನಮ್ಮ ಮನೇಲಿ ಎಲ್ಲ ಐಟಮು ತೊಗೊಂಡಿದ್ದೀನಿ ನಾನು, ದೇವ್ರಿದು ಬೆಳ್ಳಿದು ಎಲ್ಲ. ಆದರೆ ಮುಖವಾಡ ಒಂದು ಇಲ್ಲ, ಅದನ್ನು ತೊಗೊಬೇಕು ಅಂತ ಇದ್ದೀನಿ ಅಂದರೆ ಅವರೆಲ್ಲರೂ ಖುಷಿಯಾಗಿ ಎಲ್ಲರೂ ದುಡ್ಡು ಹಾಕಿ 3,500 ರೂಪಾಯಿದು ನಮ್ಮನೆ ಕಳಸಕ್ಕೆ ಹಾಕಿರೋ ದೇವ್ರ ಮುಖವಾಡನ ತಂದು ಕೊಟ್ಟರು. ಅದು ನಿಜ ನನಗೂ ಒಳ್ಳೆಯದಾಯಿತು, ಅಲ್ಲಿ ಕಲಿತು ಹೋದವರಿಗೂ ಸಹ ತುಂಬ ಒಳ್ಳೆಯದಾಗತ್ತೆ. ನಮ್ಮನೆಗೆ ದೇವಿ ಅಂದರೆ ಲಕ್ಷ್ಮಿ ಮುಖವಾಡ ಒಂದು ಇರಲಿಲ್ಲ, ನಾನು ಬೇರೆ ಎಲ್ಲ ಐಟಮ್ಗಳನ್ನು ತೊಗೊಂಡಿದ್ದೆ, ಅದನ್ನು ತೊಗೊಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ನಮ್ಮ ಹತ್ರ ಕಲಿತಂಥ ಸ್ಟೂಡೆಂಟ್ ಎಲ್ಲರೂ ಸಹಿತ ಬೆಳ್ಳಿ ಮುಖವಾಡಕ್ಕೆ ದುಡ್ಡು ಹಾಕಿಬಿಟ್ಟು ನನಗೆ ಬೆಳ್ಳಿ ಮುಖವಾಡನ ಕೊಟ್ಟರು. ಇವತ್ತು ಪ್ರತಿದಿನ ನಾನು ಅದು ದೇವರಿಗೆ ಹಾಕಿಟ್ಟಿದ್ದೀನಿ, ಪ್ರತಿದಿನ ಪೂಜೆ ಮಾಡುವಾಗಲೂ ಅವರೆಲ್ಲರ ನೆನಪು ಆಗುತ್ತೆ. ಹಾಗೆ ಇನ್ನು ಕೆಲವು ಸ್ಟೂಡೆಂಟ್ ಏನು ಮಾಡಿದ್ರು ಅಂದರೆ ಅವರೇ ದುಡ್ಡು ಹಾಕಿಬಿಟ್ಟು ಸ್ಯಾರಿ ತಗೊಂಡು ಸ್ಯಾರಿ ಬ್ಲೌಸನ್ನು ಹೊಲಿದ್ಬಿಟ್ಟು ನನಗೆ ಕೊಟ್ಟರು. ಅದು ಸಹ ತುಂಬ ಖುಷಿ ಆಯಿತು ನನಗೆ. ಹೇಗಂದರೆ ನಮ್ಮೂರು ಜಾತ್ರೆ ಬಂದಿತ್ತು ಆವಾಗ, ಆ ಟೈಮಲ್ಲಿ ನಮ್ಮಮ್ಮ ಎಲ್ಲ ನಂಗೆ ತುಂಬ ನೆನಪಾಗ್ತಾಯಿದ್ರು. ಅವರು ಆ ಸ್ಯಾರಿ ತೊಗೊಂಡ್ಬಿಟ್ಟು ಬ್ಲೌಸ್ ಹೊಲಿದು ತಂದು ಕೊಟ್ಟಾಗ ನಂಗೆ ತುಂಬ ಏನೋ ಒಂಥರ ಮನಸ್ಸಿಗೆ ಖುಷಿ ಆಯಿತು. ಅವತ್ತಿಂದ ಅಂದ್ಕೊಂಡೆ, ನನಗೆ ಎಷ್ಟೇ ಬಟ್ಟೆ ಬಂದರೂ ಎಷ್ಟೇ ಬಟ್ಟೆ ಹೊಲಿದ್ರು ನಾನು ಟೈಲರಿಂಗ್ ಕ್ಲಾಸ್ ಮಾಡಬೇಕು, ಹೀಗೆ ಎಷ್ಟು ಒಂಥರ ಬಾಂಧವ್ಯ ಇರುತ್ತೆ ನಮ್ಮ ಮಧ್ಯೆ ಎಲ್ಲ ಅಂತೇಳ್ಬಿಟ್ಟು ನಾನು ಅವತ್ತು ಟೈಲರಿಂಗ್ ಕ್ಲಾಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದವಳು. ಇವತ್ತಿನವರೆಗೂ ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ. ಅಂದರೆ ನನಗೆ ತುಂಬ ಕಷ್ಟದಲ್ಲೇ ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ. ಅಂದರೆ ತುಂಬ ಜಾಗ ನಮ್ಮ ಮನೇಲಿ ಕಡಿಮೆ ಇದೆ, ಆದರೂ ಸಹಿತ ಎಲ್ಲರ ಜೊತೆಗೂ ಹೊಂದ್ಕೊಂಡು ಟೈಲರಿಂಗ್ ಕ್ಲಾಸ್ ಮಾಡ್ತೀನಿ. ಆದರೆ ಎಲ್ಲ ಟೈಲರ್ಸು ಈ ವಿಡಿಯೋ ನೋಡ್ತಾ ಇದ್ದವ್ರು ಯಾರೇ ಆದರೂ ನಿಮಗೆ ಯಾರೂ ಗೊತ್ತಿದ್ದು ಯಾರೂ ಕೊಡಲ್ಲ. ಈಗ ಗಿಫ್ಟನ್ನು ಕೊಡ್ತಾರೆ ಅಂದರೆ ನಿಮಗೆ ಕೆಟ್ಟದಾಗಲಿ, ನೀವು ಟೈಲರ್ ಕಲ್ತಿದ್ದೀರಾ, ನಿಮಗೆ ಗಿಫ್ಟಾಗಿ ಕೊಡ್ತಿದ್ರೆ ನಿಮ್ಗೆ ಕೆಟ್ಟದಾಗಲಿ ಅಂತ ಯಾರೂ ಕೊಡೋದಿಲ್ಲ. ಅವರು ಗೊತ್ತಿಲ್ಲದೇ ನಿಮಗೆ ಕೊಡ್ತಾ ಇರ್ತಾರೆ. ಗೊತ್ತಿಲ್ಲದೇ ಯಾರಾದರೂ ನಿಮಗೆ ಈ ರೀತಿ ಕತ್ರಿ ಆಗಿರ್ಬೋದು, ಸೀಸರ್ ಆಗಿರ್ಬೋದು, ಟೈಲರಿಂಗ್ ಮಿಷನ್ ಆಗಿರ್ಬೋದು, ಮತ್ತು ಟೈಲರಿಂಗ್ ಮಿಷನಿಗೆ ಉಪಯೋಗಿಸೋಂಥ ಮೋಟರ್ ಆಗಿರ್ಬೋದು, ಇದನ್ನು ಗಿಫ್ಟಾಗಿ ಕೊಟ್ಟಾಗ ದಯವಿಟ್ಟು ತಗೋಬೇಡಿ. ಆದರೆ ನೀವು ಬೇಕಾದರೆ ಅದ್ರದ್ದು ಅಮೌಂಟ್ ಇಸ್ಕೊಂಡು ಬೇಕಾದರೆ ನೀವು ತಗೊಳ್ಳಿ. ಆದರೆ ಅವರು ಅದನ್ನು ತಂದುಬಿಟ್ಟು ನಿಮಗೆ ಗಿಫ್ಟಾಗಿ ಕೊಟ್ಟಿದ್ದರೆ ಯಾವುದೇ ಕಾರಣಕ್ಕೂ ತಗೋಬೇಡಿ. ಅದು ತಗೊಂಡು ನಿಮಗೆ ನಿಜವಾಗ್ಲೂ ಒಳ್ಳೆಯದು ಆಗೋದಿಲ್ಲ. ಅದನ್ನು ನಾನು ಅನುಭವಿಸಿದ್ದೀನಿ. ನಾವು ಪ್ರಗತಿಯತ್ತ ಹೋಗೋದಕ್ಕೆ ಸಾಧ್ಯನೇ ಆಗಲ್ಲ, ಅಷ್ಟು ತೊಂದರೆ ಆಗುತ್ತೆ. ಆದ್ದರಿಂದ ನಾನಿವತ್ತು ಹೇಳ್ತಾ ಇದ್ದೀನಿ, ಯಾರೆಲ್ಲ ನನ್ನ ವೀಡಿಯೋಸ್ ನೋಡಿ ವ್ಯೂವರ್ಸ್ ನನಗೆ ಸಬ್ಸ್ಕ್ರೈಬರ್ ಇದ್ದಾರೋ, ನನ್ನ ವೀಡಿಯೋಸ್ ಮೋಟಿವೇಶನ್ ವೀಡಿಯೋ ನೋಡಿ ಎಲ್ಲ ಖುಷಿಯಾಗಿರೋ, ಇದು ಒಂದು ವಿಷಯನ ಹೇಳೋಣ, ನನಗೆ ತುಂಬ ಮನಸ್ಸಲ್ಲಿತ್ತು ಈ ವಿಷಯನೂ ಒಂದು ಹೇಳಬೇಕು ಅಂತ ಹೇಳ್ಬಿಟ್ಟು ಇವತ್ತು ಆ ವಿಷಯನ ಹೇಳಿದ್ದೀನಿ. ಇದು ಯಾರಿಗೆಲ್ಲ ಸರಿ ಅನಿಸುತ್ತೋ ಅವರು ಅಳವಡಿಸ್ಕೋಬೋದು. ಯಾರಿಗೆಲ್ಲ ಏನಪ್ಪ ಹಿಂಗೆ ಹೇಳಿದ್ರು ಅಂತ ಹೇಳಿ ಅವರಿಗೆ ಇದೆಲ್ಲ ನಂಬೋಕ್ಕಾಗಲ್ಲ ಅನ್ನೋರೆಲ್ಲ ಅದು ಬಿಡ್ಬೋದು. ಆದರೆ ನನಗೆ ಆಗಿರೋ ಅನುಭವನ ನಾನು ಇವತ್ತು ನಿಮ್ಮ ಹತ್ರ ಹಂಚಿಕೊಂಡೆ. ಹಾಗಾಗಿ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ನೀವು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಗೆ ಏನು ಅನಿಸಿದೆ ಅನ್ನೋದನ್ನು ಸಹ ಕಮೆಂಟ್ ಮಾಡಿ ಹೇಳಿ. ಸರಿನಾ ತಪ್ಪಾ ಅದು ನೀವೇ ಹೇಳಬೇಕು. ನಾನು ಇದನ್ನು ಸ್ವತಃ ಅನುಭವಿಸಿ ಈಗ ಯಾರಿಗೂ ನಾನು ಅವರು ಎಷ್ಟೇ ಈಗ ಸ್ಟೂಡೆಂಟು ಬರ್ತಾರೆ, ತುಂಬ ಬಡವ್ರು ಇರ್ತಾರೆ, ಅವರಿಗೆ ಒಂದು ಕತ್ರಿ ತಗೊಳ್ಳೋಕ್ಕೂ ಸಹ ಕಷ್ಟ ಆಗ್ತಾ ಇರುತ್ತೆ, ಮಿಷನ್ ತಗೊಳ್ಳೋಕೆ ಕಷ್ಟ ಆಗ್ತಿರುತ್ತೆ. ನೀವೇನಾದರೂ ಕೊಡಿಸೋ ಥರ ಮಾಡಬೇಡಿ. ಅಂದರೆ ಅವರಿಗೆ ನೀವು ಹೇಳಿ ಈ ರೀತಿ ತಗೋಬಾರ್ದು ಅಂತ ಹೇಳ್ಬಿಟ್ಟು ನೀವು ಹೇಳಿದ್ರೆ ಅವರಿಗೆ. ಮೊನ್ನೆ ನಮ್ಮದು ಒಬ್ಬರು ಸ್ಟೂಡೆಂಟು ನನ್ನ ಹತ್ರ 6 ಕುಚ್ಚಾಕೋ ಸೂಜಿ ಇತ್ತು. ಅವಳು ನಾನು ಯೂಸ್ ಮಾಡಿದ್ದೆ, ನಾನು ಯೂಸ್ ಮಾಡಿದೆ, ಹೊಸದು ದುಡ್ಡು ಕೊಟ್ಟು ತಗೊಳ್ತಿದ್ದೆ, ಅವಳು ಯೂಸ್ ಮಾಡಿಬಿಟ್ಟಿದ್ದೆ. ಅವಳು ಹೇಳಿದ್ಲು, ಅಕ್ಕ ನಾನು ಅಂದರೆ ಕುಚ್ಚಾಕಕ್ಕೆ ಕೊಡಿ ಅಂತ ಹೇಳಿದ್ಲು. ಕುಚ್ಚಾಕಿ ನಾಳೆ ತೊಗೊಬಂದು ಕೊಡು ನೀನು ಅಂದೆ. ತಕ್ಷಣ ನಂಗೆ ಇಲ್ಲ ಅನ್ನೋಕ್ಕಾಗಲಿಲ್ಲ, ಆಗ ಕುಚ್ಚಾಕ್ಬಿಟ್ಟು ನಾಳೆ ತಂದು ಕೊಡು ಅಂದೆ. ಅವಳು ಆಮೇಲೆ ಮನೆಗೆ ಹೋಗ್ಬಿಟ್ಟು, ಅಕ್ಕ ನೀವು 2 ಹೊಸ ಸೂಜಿ ತಗೊಳ್ಳಿ, ಅದ್ರ ದುಡ್ಡು ನಾನು ಕೊಡ್ತೀನಿ, ಇದು ನನಗೆ ಇರಲಿ ಅಂತ ಹೇಳಿದ್ಲು. ಯಾವುದೇ ಕಾರಣಕ್ಕೂ ಆ ರೀತಿ ಮಾಡಬೇಡ, ನನಗೆ ಆ ಸೂಜಿನ ವಾಪಸ್ ಕೊಡು, ನೀನು ಬೇಕಾದರೆ ನನಗೆ ದುಡ್ಡು ಕೊಡು, ನಾನು ತಂದು ಕೊಡ್ತೀನಿ ಬೇಕಾದರೆ ಅಂತ ಹೇಳಿದೆ. ಆದರೆ ಅವಳು ದುಡ್ಡು ಕೊಟ್ಟು ನಾವು ತಂದು ಕೊಡ್ಬೋದು, ಆದರೆ ಫ್ರೀಯಾಗಿ ಯಾವುದೇ ಕಾರಣಕ್ಕೂ ತಂದು ಕೊಡಬೇಡಿ. ಮತ್ತು ನಾನು ಅವಳಿಗೆ ಹೇಳಿದೆ, ಆ ಸೂಜಿ ನಾನು ಉಪಯೋಗಿಸಾಗಿದೆ, ಅದನ್ನು ನನಗೆ ಕೊಡು ವಾಪಸ್ಸು, ನೀನು ಹೊಸ ಸೂಜಿ ತಗೋ, ಸೇಮ್ ದುಡ್ಡಿರುತ್ತೆ, ಅದಕ್ಕೂ ಇದೇ ಅಮೌಂಟು, ಈಗ ನನ್ನ ಹತ್ರ ಇರೋದು ಅದೇ ಅಮೌಂಟು, ನನಗೆ ಅದು ವಾಪಸ್ ಕೊಡು, ಯಾವುದೇ ಕಾರಣಕ್ಕೂ ನೀನು ಬಳಸ್ಕೊಳ್ಳೋ ಹಾಗಿಲ್ಲ, ಅದು ಒಳ್ಳೆಯದಾಗಲ್ಲ, ಅದು ಕೊಟ್ಟೋರಿಗೂ ಒಳ್ಳೆಯದಾಗಲ್ಲ, ಇಸ್ಕೊಂಡೋರಿಗೂ ಒಳ್ಳೆಯದಾಗಲ್ಲ ಅಂತ ಹೇಳಿದೆ. ಆಗ ನನಗೆ ತುಂಬ ವರ್ಷದಿಂದ ಇದೇ ಥರ ಆಗಿತ್ತು, ಗೊತ್ತಿಲ್ಲದೇ ತಗೊಂಡು. ಹಾಗಾಗಿ ಈ ವಿಡಿಯೋದ ಮುಖಾಂತರ ನಿಮಗೆಲ್ಲ ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋದ ಬಗ್ಗೆ ನಿಮಗೆ ಹೇಗೆ ಅನಿಸಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್. ಇದೇ ರೀತಿ ಯಾರಿಗೆಲ್ಲ ಏನೇನು ಅನುಭವ ಆಗಿದೆ ನಾನು ಹೇಳೋ ಅಂತಹ ಟಿಪ್ಸಲ್ಲಿ ಅಂತ ಹೇಳ್ಬಿಟ್ಟು ನೀವು ಸಹ ನನಗೆ ಕಮೆಂಟ್ ಮಾಡಿ ಹೇಳಿ. ನಾಳೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.